ನೂರ ಎಪ್ಪತ್ತೊಂಬತ್ತು ರೂಪಾಯಿ. ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿದ್ದಾಗ ಸಬ್ಸಿಡಿ ಕೊಡ್ತಾ ಇದ್ರು ಗ್ಯಾಸ್ ಸಿಲಿಂಡರ್ಗೆ. ಆ ಗ್ಯಾಸ್ ಸಿಲಿಂಡರ್ಗೆ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ತೆಗೆದಾಕ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ತೆಗೆದಾಕ್ಬಿಟ್ರು. ಡೀಸೆಲ್ ಬೆಲೆ ನಲವತ್ತು ಚಿಲ್ಲರೆ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಇವತ್ತು ತೊಂಬತ್ತೊಂದು ರೂಪಾಯಿ ನಾಲ್ಕು ಪೈಸೆ. ನಿಮ್ಮಲ್ಲಿ ಎಷ್ಟಿದೆ? ತೊಂಬತ್ತೊಂದು ರೂಪಾಯಿ. ತೊಂಬತ್ತಕ್ಕಿಂತ ಮೇಲೆ ಆಗೋಯ್ತು. ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ ಇತ್ತು, ಇವತ್ತು ನೂರ ಎರಡು ರೂಪಾಯಿ. ನರೇಂದ್ರ ಮೋದಿ ಅವರೇ, ಇದೇನಾ ಅಚ್ಚೇ ದಿನ ಈಗ, ಅಚ್ಚೇ ದಿನ ಈಗ, ಇದೇನ ಕರೆಯೋದು ಅಚ್ಚೇ ದಿನ ಅಂತ? ಜನಾಕ್ರೋಶ. ಈ ಬಿಜೆಪಿಯವರು ಇದಾರಲ್ಲ, ಸುಳ್ಳೇ ಅವ್ರ ಮನೆ ದೇವರು. ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಹೇಳಲ್ಲ. ವರ್ಷಕ್ಕೆ ಎರಡು ಕೋಟಿ ಹುದ್ದೆ ಕೊಟ್ರ, ಉದ್ಯೋಗ ಕೊಟ್ರ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ. ನರೇಂದ್ರ ಮೋದಿಜಿ ಕ್ಯೂ ಬೋಲಿಯಾ ಎರಡು ಎರಡು ಕೋಟಿ. ಈಗ ಹನ್ನೊಂದು ವರ್ಷದಲ್ಲಿ ಎಷ್ಟು ಕೋಟಿ ಉದ್ಯೋಗ ಮಾಡಬೇಕಾಗಿತ್ತಪ್ಪ? ಇಪ್ಪತ್ತೆರಡು ಕೋಟಿ ಉದ್ಯೋಗ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ. ನಮ್ಮ ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆನೇ ಬಗೆಹರಿಸ್ಬಿಡ್ತಿತ್ತು. ಮಾಡಿದ್ರ? ಆಮೇಲೆ ಮಾತಾಡಿದ್ರೆ ಹೇಳೋದು, ಮಾತಿತ್ತಿದ್ರೆ ಹೇಳೋದು, ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್. ಆಮೇಲೆ ಮುಸಲ್ಮಾನರಿಗೆ ನೀವು ಓಟೆ ಕೊಡಬೇಡಿ, ಬರಬೇಡಿ ಅಂತ ಹೇಳೋದು. ಅವರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇತ್ತು ಉದ್ಯೋಗ ಕೊಡೋದ್ರಲ್ಲಿ, ತೆಗೆದಾಕ್ಬಿಟ್ರು. ನಾಲ್ಕು ಪರ್ಸೆಂಟು ಟೂ ಬಿ ನಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತಿತ್ತು ಉದ್ಯೋಗದಲ್ಲಿ, ಅವರಿಗೆ ತೆಗೆದಾಕ್ಬಿಟ್ಟು ಅದು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಸಬ್ಕ ಸಾಥ್ ಸಬ್ಕ ವಿಕಾಸ್, ಇದನ್ನೇನ ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಕರೀಬೇಕಾ? ಹೇಳಿ ನೀವೇ ನೋಡೋಣ. ಸಬ್ಕ ಸಾಥ್. ನಮ್ಮ ಕಾರ್ಯಕರ್ತರಿಗೆ ಇವೆಲ್ಲ ಗೊತ್ತಾಗ್ಬೇಕು.
ಯಾಕೆಂದ್ರೆ ಬಿಜೆಪಿಯವರು ಸುಳ್ಳು ಹೇಳ್ಕೊಂಡು ಜನರನ್ನ ತಪ್ಪು ದಾರಿಗೆ ಎಳೀತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ತಪ್ಪು ದಾರಿಗೆ ಎಳೀತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದನ್ನ ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು. ನಾವು ಬಂದ ಮೇಲೆ ಇದೇ ನರೇಂದ್ರ ಮೋದಿ ಅವರು ಹೇಳಿದ್ರು, ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಇವುಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದ್ ವೇಳೆ ಮಾಡಿದ್ರೆ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ರಾಜ್ಯ. ಇವತ್ತು ನಮ್ಮನ್ನೇ ಕಾಪಿ ಹೊಡೆದ್ಬಿಟ್ಟವ್ರೆ ಎಲ್ಲ. ಕರ್ನಾಟಕ ಸರ್ಕಾರ ಈಗ ಮಾಡೆಲ್ ಸರ್ಕಾರ ಆಗೋಗ್ಬಿಟ್ಟದೆ, ಗುಜರಾತ್ ಮಾಡೆಲ್. ನರೇಂದ್ರ ಮೋದಿಜಿ ಹನ್ನೆರಡು ವರ್ಷ ಮುಖ್ಯಮಂತ್ರಿ ಆಗಿದ್ರಿ, ಇವತ್ತು ಜಿ ಎಸ್ ಟಿ ಕಲೆಕ್ಷನ್ ನಲ್ಲಿ ಜಿ ಎಸ್ ಟಿ ಕಲೆಕ್ಷನ್ ನಲ್ಲಿ ಗೂಡ್ಸ್ ಮತ್ತು ಸರ್ವಿಸ್ ಟ್ಯಾಕ್ಸ್ ಅಂತ ಕರೀತಾರೆ ಜಿ ಎಸ್ ಟಿ. ನೀವು ಎಸ್ ಆರ್ ಪಾಟೀಲ್ ವ್ಯಾಪಾರಗಾರರಿಗೆ ಗೊತ್ತಾಗುತ್ತೆ, ಗೂಡ್ಸ್ ಮತ್ತು ಸರ್ವಿಸ್ ಟ್ಯಾಕ್ಸ್ ಇಡೀ ದೇಶದಲ್ಲಿ Karnataka stands number two. Karnataka stands number two, Maharashtra number one, Karnataka number two. Not Gujarat, not Madhya Pradesh, not Rajasthan, not Uttar Pradesh, not Uttar Pradesh. ನಾವು ದಿವಾಳಿ ಆಗ್ಬಿಟ್ಟಿದೀವ ಏನ್ರಿ ನರೇಂದ್ರ ಮೋದಿಜಿ? ದಿವಾಳಿ ಆಗ್ಬಿಟ್ಟಿದೀವ? ಸುಳ್ಳು ಹೇಳಕ್ ಒಂದು ಇತಿ ಮಿತಿ ಬೇಕಲ್ಲ. ನಾಲ್ಕು ವರ್ಷ, ಎರಡು ವರ್ಷ ಯಡಿಯೂರಪ್ಪ, ಯಡಿಯೂರಪ್ಪ ಆಮೇಲೆ ಇಲ್ಲಿ ಆ, ಪಕ್ಕದ ಯಾವ್ದು ಶಿಗ್ಗಾಂವ್ ಬಸವರಾಜ ಬೊಮ್ಮಾಯಿ. ನಾಲ್ಕು ವರ್ಷ ಬಿಜೆಪಿಯವರು ಅಧಿಕಾರದಲ್ಲಿ ಇದ್ರಿ, ಏನಾರು ಮಾಡಿದ್ರ? ಆನ್ಗಲ್ಗೆ ಏನಾರು ಮಾಡಿದ್ರ? ಹಾನಗಲ್ಗೆ ಬೈ ಎಲೆಕ್ಷನ್ ಬಂದಿದ್ದೆ, ಪಕ್ಕದ ಈ ಜಿಲ್ಲೆಯವರೇ ಬಸವರಾಜ ಬೊಮ್ಮಾಯಿ, ಪಕ್ಕದ ತಾಲೂಕು ಕ್ಷೇತ್ರ ಶಿಗ್ಗಾಂವ್. ಆ ಈ ಊರಿನ ಅಳಿಯ, ಅಕ್ಕಿ ಆಲೂರ್ನ ಅಳಿಯ.
ಈ ಊರ್ ನಳಿಯ ಏನಾದ್ರು ಮಾಡಿದ್ರೇನ್ರಿ? ಆ ಇವತ್ತು ನಮ್ಮ ಶ್ರೀನಿವಾಸ್ ಮಾನಿಯವರು ಕೆರೆ ತುಂಬಿಸ್ತಕ್ಕಂಥದ್ದು, ವಿದ್ಯುತ್ ಶಕ್ತಿ ಮಾಡತಕ್ಕಂಥದ್ದು, ಸಬ್ಸ್ಟೇಷನ್ ಮಾಡ್ತಕ್ಕಂಥದ್ದು, ಆಮೇಲೆ ರಸ್ತೆಗಳನ್ನು ಮಾಡಿಸ್ತಕ್ಕಂಥದ್ದು, ಆಮೇಲೆ ಕುಡಿಯ ನೀರನ್ನ ಬಹುಗ್ರಾಮ ಕುಡಿಯ ನೀರನ್ನು ಕೊಡ್ತಕ್ಕಂಥದ್ದು ಎಲ್ಲ ಮಾಡಿದಾರಪ್ಪ. ನೀ ಏನ್ ಮಾಡ್ದೇನೆಯ ಬಸವರಾಜ ಬೊಮ್ಮಾಯಿ? ಆ ಬಸವರಾಜ ಬೊಮ್ಮಾಯಿ ಏನ್ ಮಾಡಿದೆಪ್ಪ ನೀವು? ಏನ್ ಜನಾಕ್ರೋಶ, ಜನ ಆಕ್ರೋಶ ಆಗಿದ್ದಿದ್ರೆ ಮೂರು ಬೈ ಎಲೆಕ್ಷನ್ ಗೆಲ್ಲಕ್ ಸಾಧ್ಯ ಆಗ್ತಿತ್ತ? ಶಿಗ್ಗಾಂವ್ನಲ್ಲಿ ನಾವು ಗೆದ್ದು, ಇಲ್ಲೇ ಪಠಾಣ್ ಕೂತಿದ್ದಾನೆ. ಎಷ್ಟು ನೀನ್ ಗೆದ್ದದು? ಹದಿನಾಲ್ಕು ಸಾವಿರ, ಹದಿಮೂರು ಸಾವಿರನ? ಹದಿನಾಲ್ಕು ಸಾವಿರ, ಹದಿನಾಲ್ಕು ಸಾವಿರ ಏನ್ ಗೆದ್ದ ಆಗೋಯ್ತು ಅಂತ ಇದ್ರು. ಬಸವರಾಜ ಬೊಮ್ಮಾಯಿ ನನಗೆ ಚುನಾವಣೆ ಆದ್ಮೇಲೆ ಸಿಕ್ಕಿದ್ರು. ಏನ್ರಿ ಬಸವರಾಜ್ ಹೆಂಗಿದೆ ಚುನಾವಣೆ ಅಂತ ಕೇಳಿದೆ ನಾನು. ಏ ಗೆದ್ದಾಗೋಯ್ತು ಸರ್ ಅಂತಂತ, ಇನ್ನೂ ರಿಸಲ್ಟ್ ಬಂದಿರಲಿಲ್ಲ. ಏ ಇಲ್ಲಪ್ಪ ನೀ ಸೋಲ್ತೀಯ ಅಂತಂದೆ. ಬೆಟ್ಸ್ ಕಟ್ಟಿ ಸಾರ್ ಅಂತಂದ. ಆಮೇಲೆ ಮಾತೆತ್ತಿದ್ರೆ ಈ ಬಸವರಾಜ ಬೊಮ್ಮಾಯಿ ದಮ್ಮಿದ್ರೆ ತಾಕತ್ತಿದ್ರೆ ಅಂತ ಅನ್ನೋದು ಹೇಳೋದು. ನಮ್ಗೆ ಇಲ್ಲಪ್ಪ ದಮ್ಮು ಇಲ್ಲ ತಾಕತ್ತು ಇಲ್ಲಾದ್ರೂ ಗೆಲ್ತೀವಿ ನಾವು ಅಂತ. ಶಿವಾನಂದ ಪಾಟೀಲ್ ದಮ್ಮಿದ್ರೆ ತಾಕತ್ತಿದ್ರೆ. ಈಗೇನಾಯ್ತು? ಹದಿನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆದ್ದು, ಚನ್ನಪಟ್ಟಣ ಗೆದ್ದು, ಆಮೇಲೆ ಎಂತದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಆ ಸಂಡೂರ್ ಸಂಡೂರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.